ಸಚಿವರುಗಳು ನಿಮ್ಮ ಮೇಲೆ ಒಂದಿಷ್ಟು ಗಂಭೀರ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ವಾಗ್ದಾಳಿ ಕುಮಾರಸ್ವಾಮಿ ರಾಜೀನಾಮೆ ಕೊಡಬೇಕು.
100 ಕೋಟಿ ರೂಪಾಯಿ ತರದ ಜಮೀನನ್ನ, ಪ್ರಾಪರ್ಟಿನ ನೀವು ಬೀರೋ
ನೈಸ್. ಹಾಂ, ಯಾವ್ದು ಪ್ರಾಪರ್ಟಿ ಅದು?
ಬೆಂಗಳೂರು.
ಈಗ ನಿನ್ನೆ ದಿನ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ 5-6 ಜನ ಮಂತ್ರಿಗಳು ಮಾಡೋರು. ಇವತ್ತು ಬೆಳಗ್ಗೆನೂ ಕೆಲವರೆಲ್ಲ ಚರ್ಚೆ ಮಾಡ್ಕೊಂಡಿದ್ದಾರೆ. ನಾನು ಎಲ್ಲೂ ಕದ್ದು ಹೋಗಲ್ಲ. ನಾನು ಸುಳ್ಳು ಹೇಳ್ಕೊಂಡು ಬೇರೆ ಬೇರೆ ಹೆಸರಿನಿಂದ ನೆರಳು ತಗೊಳ್ಳೋಕ್ಕೂ ಹೋಗಲ್ಲ ನನ್ನ ವಿಷಯದಲ್ಲಿ. ಇವತ್ತು ಬೆಳಗ್ಗೆ ಉಪಮುಖ್ಯಮಂತ್ರಿ ತಮ್ಮನ ಹೇಳಿಕೆ ಕೊಟ್ಟವರಲ್ಲ, ಸರ್ ಸತ್ತರ ಹೆಸರು ತಗೊಂಡಿದ್ದೀವಿ ಅಂತ ಹೇಳಿ. ನನಗೆ ಆ ಪ್ರಾಪರ್ಟಿಗೆ ಸಂಬಂಧ ಓನ್ಲಿ ನನ್ನ ಹೆಂಡತಿಯ ತಾಯಿ ವ್ಯವಹಾರ ಅದು ಅಂತಕ್ಕಂಥ ಒಂದು ಸಂಬಂಧ ಇದೆ. ನಾನು ಇಲ್ಲ ಅಂತ ಹೇಳಲ್ಲ. ಇವ್ರ ಥರ ನನಗೇನು ಸಂಬಂಧ ಅಂತಲೂ ಹೇಳಲ್ಲ. ಅಲ್ಲಿ ಅವ್ರ ಸಂಬಂಧ ಇದೆ. ಉತ್ತರ ಅವ್ರ ಕೈಲಿ ಕೊಡೋದು ಬೇರೆ ವಿಷಯ. ನಾನು ಡಿನೋಟಿಫಿಕೇಷನ್ ಮಾಡಿರ್ತಕ್ಕಂಥ ನಾನು ಮಾಡಿದ್ದೀನಿ. ನಿನ್ನೆ ಅವರೇ ದಾಖಲಾತಿ ಬಿಡುಗಡೆ ಮಾಡಿದ್ದಾರೆ. ನಾನೇನೋ ಕೃಷ್ಣ ಬೈರೇಗೌಡ ಫಾರಿನಲ್ಲೆಲ್ಲ ಓದ್ಕೊಂಡು ಭಾಳ ದೊಡ್ಡ ಮೇಧಾವಿ ಅಂತ ತಿಳ್ಕೊಂಡಿದ್ದೆ. ನಾವು ಅದರಲ್ಲೆಲ್ಲ ಹರದನಹಳ್ಳಿಲಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡ್ಬಂದಿರೋ ಕನ್ನಡ ಮೀಡಿಯಮಲ್ಲಿ ಆ ಈ ಪಾಠ ಹೇಳಿಸ್ಕೊಂಡ್ಬಂದವು ನಾವು. ಕೃಷ್ಣ ಬೈರೇಗೌಡರಂಥ ವ್ಯಕ್ತಿ ನಿನ್ನೆ ದಿನ 4-5 ಜನ ಮಂತ್ರಿಗಳು ಕೂರಿಸ್ಕೊಂಡು ಈ ಹೇಳಿಕೆ ಕೊಡಿಸೋರಲ್ಲ. 2015ರಲ್ಲಿ ಜಯಕುಮಾರ್ ಪಾಟೀಲ್ ಅಂತಕ್ಕಂಥವ್ರ ಮುಖಾಂತರ ಇದೇ ಸಿದ್ದರಾಮಯ್ಯನ ಪಟಾಲಂಗಳು ನನ್ನ ವಿರುದ್ಧ ಕೇಸ್ ಹಾಕ್ಸಿದ್ದು. ಅದರಲ್ಲಿ A1 Kumar, A1 Ishwara ಯಡಿಯೂರಪ್ಪನವ್ರನ್ನ ಮಾಡಿದ್ದಾರೆ, A2 ನನ್ನ ಮಾಡಿದ್ದಾರೆ. ಇದು ನಾನೇನೋ ಅಧಿಕಾರ ಬಿಡೋ ದಿನ ಅಂತ ಹೇಳಿದ್ದಾರಲ್ವೇ. ಇದೆಲ್ಲಪ್ಪ ಇದು ಕೊಟ್ಟಿದೆ ಪ್ಯಾಡು ಇದು. ಆಮೇಲೆ ಇದೊಂದು ಮಜಾ ಇದೆ, ನಿಮಗೆಲ್ಲ ಸಿಕ್ಕಿರ್ಬೇಕೇನೋ ಇದು. ಕೃಷ್ಣ ಬೈರೇಗೌಡರಿಗೆ ನಾನು ಹೆಬ್ಬೆಟ್ಟು ಅಂತ ಗೊತ್ತಿರಲಿಲ್ಲ ಕೃಷ್ಣ ಬೈರೇಗೌಡ್ರನ್ನ, ಪಾಪ ಫಾರಿನ್ ರಿಟರ್ನ್ ಅಂತ ತಿಳ್ಕೊಂಡಿದ್ದೆ. ಇದೇನಿದು? BSY ಮತ್ತು HDK ಜಂಟಿ ಡಿನೋಟಿಫಿಕೇಷನ್ ಹಗರಣ, ಲೋಕಾಯುಕ್ತ ಸಂಸ್ಥೆಯ ವಿಳಂಬದ ಕುರಿತು ಟಿಪ್ಪಣಿ. ಯಾರು ಟಿಪ್ಪಣಿ ಬರ್ಕೊಟ್ಟರು ಇವರಿಗೆ? ಈ 4 ಜನ ನೆನ್ನೆ ಮಂತ್ರಿಗಳಿಗೆ ಇದನ್ನು. This note contains 3 things. Who can address what? The chronology of the scam, specific issues, question that can be raised. ನಿಮ್ಗಳ ಮುಂದೆ ಇದು ಯಾರು ಬರ್ಕೊಟ್ಟವ್ರು ಇವರಿಗೆ? ಕೃಷ್ಣ ಬೈರೇಗೌಡಂಗೆ ಇದೆಲ್ಲ ಇದೆ, ಇದೆಲ್ಲ ಅವರೆಲ್ಲ ಟಿಪ್ಪಣಿ ಇದು ಇಟ್ಕೊಂಡು ನಿನ್ನೆ ಪ್ರೆಸ್ ಮೀಟ್ ಯಾವನ ಬರ್ಕೊಟ್ಟವನೇ, ಅದು ಇಟ್ಕೊಂಡು ನಿನ್ನೆ ನಿಮ್ಮ ಪ್ರೆಸ್ ಮುಂದೆ ಏನೋ ಭಾಳ ದೊಡ್ಡ ಕುಮಾರಸ್ವಾಮಿದು ಏನೋ ಒಂದು ದೊಡ್ಡ ಪ್ರಕರಣ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿ ತಂದವ್ರೆ. ನಾನು ನೋಡ್ತಾ ಇದ್ದೀನಿ, 3 ತಿಂಗಳಿಂದ ಶತಾಯಗತಾಯ ಒದ್ದಾಡ್ತಾವ್ರೆ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ. 15ರಲ್ಲಿ ಈ ಕೇಸನ್ನು ಹಾಕಿರ್ತಕ್ಕಂಥದ್ದಲ್ವಾ. 15ರಲ್ಲಿ ಲೋಕಾಯುಕ್ತ ಕೇಸ್ ಹಾಕೊಂಡ್ರು. 15ರಿಂದ 18, 17ರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ. ಏನು ಕಡ್ಕೊಂಡು ಕೂತಿದ್ರು? 4 ವರ್ಷ ತನಿಖೆ ಮಾಡಿದೆ, ತನಿಖೆಯೆಲ್ಲ ಆಗಿದೆ. ಇದರಲ್ಲಿ ಯಾರ್ಯಾರು ಏನೇನು ಪಾತ್ರ ಕಳೆದ 6 ತಿಂಗಳಿಂದ ಏನೇನು ನಡೆಸ್ಕೊಂಬಂದರು, ನಾವು ಯಾವಾಗ ನಿಮ್ಮ CSR fund ನಿಮ್ಮ ಇವೆಲ್ಲ ಶುರು ಮಾಡಿದ್ವಲ್ಲ ಇವ್ರದ್ದು ಟ್ರಾನ್ಸ್ಫರ್ಗಳದ್ದು, ಕುಮಾರಸ್ವಾಮಿನ ಯಾವ ರೀತಿ ಹಿಡಿಬೇಕು ಅಂತ ಹೇಳಿ ಪಾಪ ಎಷ್ಟೆಷ್ಟು ಮೀಟಿಂಗ್ ಮಾಡಿದ್ದೀರಿ. ಅವನು ಯಾವನ ಸುಬ್ರಹ್ಮಣ್ಯೇಶ್ವರ ರಾವ್ ಅಲ್ವೇ, ಹೆಸರನ್ನೇ ಹೇಳ್ತೀನಿ. ನಮ್ಮ ರಾಮನಗರದಲ್ಲಿ 25 ಕೋಟಿ ದರೋಡೆ ಆಗಿದ್ದು ಇವತ್ತವರೆಗೂ 1 ರೂಪಾಯಿ ವಾಪಸ್ ತರಲಿಲ್ಲ. ಆ ನಗರಾಭಿವೃದ್ಧಿ ನಮ್ಮ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ್ದು 25 ಕೋಟಿ ಲೂಟಿಯಾಗಿ ಇವತ್ತಿನವರೆಗೂ ದುಡ್ಡು ಬರಲಿಲ್ಲ. CBI ತನಿಖೆಗೂ ಕೊಟ್ಟಿದ್ದರು. ಅದ್ರ ಬಗ್ಗೆ ನಾನು ಅಟ್ಯಾಕ್ ಮಾಡಿ CBIದ ತನಿಖೆನೆಲ್ಲನೂ ಮುಚ್ಚಾಕೊಂಡ್ರು. ಅದರ ಮೇಲೆ ಅವ್ರನ್ನ CBIಯಿಂದ ಓಡಿಸಿದ್ರು. ಈಗ ಇವರು ಅದ್ಯಾವುದೋ ಒಂದು ಇಬ್ಬರು ಅಧಿಕಾರಿ ಇಟ್ಕೊಂಡ್ಬಿಟ್ಟು ಕುಮಾರಸ್ವಾಮಿನ ಫಿಕ್ಸ್ ಮಾಡಿಬಿಡ್ತೀವಿ, ಫಿಕ್ಸ್ ಮಾಡಿಬಿಡ್ತೀವಿ ಸರ್, ನಮ್ಗೆ ಕೊಡಿ ಸರ್ ನಮಗೆ, ಅದೇ ಅದೇ ಅಂತಂದು ಸಾಯಿ ವೆಂಕಟೇಶ್ವರದ ಒಂದು ಇಟ್ಕೊಂಡು ಓಡಾಡ್ತಾವ್ರಲ್ಲ, ಅದೇ ಥರ ಇದು ಇಟ್ಕೊಂಡವ್ರಲ್ವೇ. ಇದು ನೆನ್ನೆ ಅವರೇ ಬಿಡುಗಡೆ ಮಾಡಿರೋದು ಈ ಡಾಕ್ಯುಮೆಂಟು. ಇದರಲ್ಲಿ ಏನಿದೆಯಣ್ಣ, ಇದರಲ್ಲಿ ಕಡತವನ್ನು ಅವಗಾಯಿಸಲಾಯಿತು. ಒಮ್ಮೆ ಪ್ಯಾರಾ ನಂಬರ್ 10, ಒಮ್ಮೆ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟ ಜಮೀನನ್ನು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ದಾಖಲೆಗಳಲ್ಲಿ ಮಾತ್ರ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಎಂಬ ಬಗ್ಗೆ ಕೆಳಕಂಡ ನ್ಯಾಯಾಲಯಗಳ ಆದೇಶದಲ್ಲಿ ವಿಶದವಾಗಿ ಚರ್ಚಿಸಲಾಗಿದೆ. ನ್ಯಾಯಾಲಯಗಳ ಆದೇಶದ ಪ್ರತಿಗಳನ್ನು ಕಡತದಲ್ಲಿ ಇರಿಸಲಾಗಿದೆ. 3 ನ್ಯಾಯಾಲಯದ ತೀರ್ಪುಗಳಿದೆ. 1975ರಿಂದಲೂ ನಡೆದಿದೆ ಇದು. ಆಮೇಲೆ ನನ್ನ ಮುಂದೆ ಇದು ಬಂದಾಗ ನಾನು ಫೈಲಲ್ಲಿ ಕಡತದ, ಇದು ಕಡತದಲ್ಲಿ ಬರೆದಿರೋದು, ಆ ಫೈಲ್ ನಂಬರ್ಗಳ ಇದರಲ್ಲೇ ಬರೆದಿರೋದು ಕಡತದಲ್ಲಿ ಪ್ಯಾರಾದಲ್ಲಿ. ಇದರಂತೆ ನನ್ನ ಮುಂದೆ ಬಂದಾಗ ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿ ಗಂಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 71B, 71C, 71D ಜಮೀನನ್ನು ಪ್ರಾಧಿಕಾರವು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಮೇಲಿನ ನ್ಯಾಯಾಲಯಗಳ ಅಭಿಪ್ರಾಯ ಆದೇಶಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ ಇವರು ಮನವಿದಾರರು ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಬ್ಬರಿಗೂ ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ ಕಾನೂನಿನ ರೀತ್ಯ ಮನವಿಯನ್ನು ಪರಿಗಣಿಸಲು ಅವಕಾಶವಿದ್ದಲ್ಲಿ ಅದರಂತೆ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದೆ. ಏನಿದೆ ಇದರಲ್ಲಿ? ಕುಮಾರಸ್ವಾಮಿ ಸೈನ್ ಹಾಕಿರೋದ್ರಲ್ಲಿ ನಾನು ಡಿನೋಟಿಫಿಕೇಷನ್ ಮಾಡಿದ್ದೀನ? ಇಲ್ಲ ಡಿನೋಟಿಫಿಕೇಷನ್ ಮಾಡೋಕ್ಕೆ ವೇದಿಕೆ ಸಿದ್ಧ ಮಾಡಿಟ್ಟಿದ್ನ? ಇದು ನಾನು ಆಗಸ್ಟ್ ತಿಂಗಳಲ್ಲಿ ಮಾಡೋದು, ನನ್ನ ಸರ್ಕಾರ ಹೋಗಿರೋದು ಅಕ್ಟೋಬರಲ್ಲಿ. ಇದು ತರಾತುರಿಲಿ ರಾಜೀನಾಮೆ ಕೊಡೋ ದಿವಸ ಮಾಡೋರೆ ಅಂತೇನು ಹೇಳ್ಕೊಂಡವೆ. ಅದ್ಯಾರೋ ಸತ್ತರ ಹೆಸರಿನಲ್ಲಿ ಡಿನೋಟಿಫಿಕೇಷನ್ ಅಂತ ಇವತ್ತು ಅದೇನೋ ಹೇಳೋರು, ಅದು ಅವ್ರ ಕೆಲಸ. ಬೆನಗಾನಹಳ್ಳಿ ಕೇಸಲ್ಲಿ ಇದೇ ಯಡಿಯೂರಪ್ಪನವ್ರ ಹತ್ರ ಇದೇ ನಿಮ್ಮ DK Shivakumar Srinivas ಅಂತ ಸತ್ತೋಗಿದ್ದಾರಲ್ಲ, ಅವ್ರ ಜಮೀನನ್ನ ಹೆಬ್ಬೆಟ್ಟು ಯಾರ ಕೈಲಿ ಒತ್ತಿಸ್ಕೊಂಡ್ರು? ಬೆನಗಾನಹಳ್ಳಿ ಕೇಸ್ ಇತ್ತಲ್ಲ ಕೋರ್ಟ್ಗಳಲ್ಲಿ, ಅದನ್ನು ರಾಜಿ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟರು, ಆ ರಾಜಿ ಮಾಡೋಕ್ಕೆ ನನ್ನ ಹತ್ರಲ್ಲೇ ಹಿಂದೆ ಇದ್ದಲ್ಲ ಒಂದು ನಾಲ್ಕೈದು ಜನ ಮಂತ್ರಿಗಳ ಕೆಲಸ ಮಾಡ್ತಾರೆ ನನ್ನ ಜೊತೆಲಿ. ಅವರು ಆ ಕೇಸ್ ಹಾಕ್ದಾರನ್ನ ಕರೆದು ಏನೇನು ಪಂಚಾಯಿತಿ ಮಾಡಿದರು ಗೊತ್ತಿದೆಯಾ DK ಸುರೇಶ್ಗೆ? ಯಾವುದದು ಬೆನಗಾನಹಳ್ಳಿ ಪ್ರಾಪರ್ಟಿ? ನಾನು ಅಂಥ ಹಲ್ಕ ಕೆಲಸ ಮಾಡಿಲ್ಲ, ಸಿದ್ದರಾಮಯ್ಯ ಮಾಡ್ದಂಗೆ ಮಾಡಿಲ್ಲ. ಇಲ್ಲಿ ಸಿದ್ದರಾಮಯ್ಯನವ್ರದಕ್ಕೂ ನನಗೂ ವ್ಯತ್ಯಾಸ ಇದೆ. 14 ಸೈಟ್ ಹೇಳ್ಬೇಕು ಅನ್ನೋದಾದರೆ ಸಿದ್ದರಾಮಯ್ಯನವ್ರದ್ದು ಇದರಲ್ಲಿ ಇಶ್ಯೂನಲ್ಲಿ ಯಾವ ನಿಮ್ಮ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ರು ಆ ಪ್ರಾಪರ್ಟಿ ಮೂಡ ಪ್ರಾಪರ್ಟಿ, ಅದನ್ನು ಇವ್ರು ಹೋಗ್ಬಿಟ್ಟು 14 ಸೈಟ್ ತಗೊಂಡ್ರು, ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು. ಇದರಲ್ಲಿ ನಂದೇನಿದೆ ಪಾತ್ರ? ಇದರಲ್ಲಿ ಏನೇನೋ ಮಾಡಿಬಿಟ್ಟಿದೆ ಅಂತೇಳಿ ಅಯ್ಯೋ ಲೋಕಾಯುಕ್ತವ್ರೆ ರಕ್ಷಣೆ ಕೊಟ್ಬಿಟ್ರೆ ಹೇಗೆ? ಯಾವ ಲೋಕಾಯುಕ್ತ ರಕ್ಷಣೆ ಕೊಟ್ಟವ್ರೆ? ನಾನು 18ರಲ್ಲಿ ಮುಖ್ಯಮಂತ್ರಿ ಇದ್ನಲ್ಲ, 14 ತಿಂಗಳು ನಾನೇ ಎಲ್ಲ ಕ್ಲೋಸ್ ಮಾಡ್ಕೊಳಕ್ಕೆ ಆಯ್ತಿರ್ಲಿಲ್ಲ ಇವ್ರಂಗೆ. ಯಾವುದೋ ACB ಮಾಡ್ಕೊಂಡು 50-60 ಕೇಸ್ಗಳು ಕ್ಲೋಸ್ ಮಾಡ್ಕೊಳ್ಳಿಲ್ವ? ಮಿಸ್ಟರ್ ಕೃಷ್ಣ ಬೈರೇಗೌಡ, ಒಂದು ಮಾತು ಹೇಳ್ತೀನಿ, ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸೋಕ್ಕಾಗಲ್ಲ. ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಏನೇನು ಮಾಡಿದಿರಿ ಕಂದಾಯ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ. ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ, ಇದ್ಯಾವ್ದನ್ನೋ ಇಟ್ಕೊಂಡು ಸಾತ್ತಿರೋದು ಇದು.
ಇದನ್ನ ಹಿಡ್ಕೊಂಡು ಆಟ ಆಡೋಕೆ ಹೊರಟಿದ್ದೀರಲ್ವ, ಮಾಡಿ. ಇದು ಯಾವ ತನಿಖೆ ಮಾಡ್ತೀರೋ ಮಾಡ್ಕೊಳ್ಳಿ.
ಸರ್, ರಾಕೇಶ್ ಸಿಂಗ್ ಅವರು ಏನೋ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅಂತ ಇವತ್ತು ಆವತ್ತಿನ ಮುಖ್ಯಮಂತ್ರಿಗಳು ನನಗೆ ಮಾಡು ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ರಾಕೇಶ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಪಬ್ಲಿಷ್ ಮಾಡಿದ್ದಾರೆ.
ಏನಂತ? ರಾಕೇಶ್ ಸಿಂಗ, ರಾಕೇಶ್ ಸಿಂಗು ನನಗೂ ಸಂಬಂಧ ಏನು?
ಆವತ್ತು ಇವತ್ತು ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ ಬರೆದವ್ರೆ? ಓ, ಅಲ್ಲಿ ರೇರಾ ಕೊಟ್ಟಿರೋದಕ್ಕ, ರೇರಾ ಚೇರ್ಮನ್ ಮಾಡಿರೋದಕ್ಕೆ ಅವರು ಬಳುವಳಿ ಕೊಟ್ಟಿರೋದು ಅವ್ರಿಗೆ ಸರ್ಕಾರಕ್ಕೆ.
ಅದು
ರಾಕೇಶ್ ಸಿಂಗು ಅದಕ್ಕೆ ಕೊಟ್ಟವ್ರು, ಹೇಳಿಕೆ
ಸರ್, ಬಟ್
ಆವತ್ತಿನ ಮುಖ್ಯಮಂತ್ರಿಗಳು ನಮಗೆ ಮೌಖಿಕವಾಗಿ ಹೇಳಿದ್ರು ಅಂತ.
ಕೊಟ್ಟಿರೋದು. ಒಂದು ನಿಮಿಷ, ನಾನು ಮಾಡಲಿಕ್ಕೆ ಹೇಳಿರ್ತಕ್ಕಂಥ ಯಾವ ಮಾಹಿತಿ ಇದೆ, ಯಾವ ಸಾಕ್ಷಿ ಇಟ್ಕೊಂಡಿದ್ದಾರೆ? ರಾಕೇಶ್ ಸಿಂಗು ಕೇಳ್ತೀನಿ. ರಾಕೇಶ್ ಸಿಂಗ್ ಹೆಸರು ಹೇಳಿದ್ರು ಅವರು, ರಾಕೇಶ್ ಸಿಂಗ್ ಹೆಸರು ಹೇಳಿದರೆ ರಾಕೇಶ್ ಸಿಂಗಿಗೂ ಪ್ರಶ್ನೆ ಮಾಡ್ತೀನಿ. ನಾನು ಯಾವ ಸಂದರ್ಭದಲ್ಲಿ ಡಿನೋಟಿಫೈ ಮಾಡು ಅಂತ ಹೇಳಿದ್ದೇನೆ? ಇಲ್ಲೇ ನಿಮ್ಮ ಕಡತದಲ್ಲೇ ಇದೆಯಲ್ಲ, ಇದು ನೀವು ಮಾಡಿರೋ ರಿಲೀಸ್ ಇದು, ನಂದಲ್ಲ ಇದು.
ಅಲ್ಲ, ಬಟ್ ಅವ್ರ ಅಲಿಗೇಷನ್ ಇರೋದು ಯಡಿಯೂರಪ್ಪನವ್ರು ಮಾಡಿಕೊಟ್ರು ಕುಮಾರಸ್ವಾಮಿಗೆ ಅನುಕೂಲ ಆಗಲಿ ಅಂತ.
ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು, ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ. ಯಡಿಯೂರಪ್ಪನವ್ರು ನನಗೋಸ್ಕರ ಮಾಡ್ಕೊಡೋಕ್ಕೆ ಸಾಧ್ಯವಾ? ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡಿಬಿಟ್ಟಿದ್ದೀನಿ, ಅಯ್ಯೋ ನಾನು ಉಳಿಸಿ ಅಂತ ಹೇಳಿ ಇದುವರೆಗೂ ಯಾರ ಹತ್ರನೂ ಕೈ ಕಟ್ಟಿ ಹಾಕಿ ನಿಂತಿಲ್ಲ ನಾನು. ನಾನು 100 ಬಾರಿ ಹೇಳಿದ್ದೇನೆ, ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅಧಿಕಾರಾವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ 2 ಬಾರಿ ಮುಖ್ಯಮಂತ್ರಿಯಾಗಿ 5 ಸೆಕೆಂಡು ರಾಜಕಾರಣದಲ್ಲಿ ಇರಲ್ಲ ನಾನು. ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟವರು, ಕೊಲೆ ಮಾಡಿದವರು, ಸಾಯಿಸ್ಬಿಟ್ಟವರು ನಮ್ಮರೇ ನಮ್ಮರೇ ದಿನಾ ಭಾಷಣ. ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಹಿತಶತ್ರುಗಳಂತೂ ಅಂತೂ ಸ್ವಪಕ್ಷೀಯ.
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ ಯಾವುದು
ಅವ್ರು ಹೇಳ್ತಾ ಇದಾರಲ್ಲ ಜಮೀನು 1.5 ಎಕರೆ ಆ ಪ್ರಾಪರ್ಟಿ ಡಿನೋಟಿಫಿಕೇಶನ್ ಆಗಿದೆಯಾ?
ಜಾಗ 1 ಎಕರೆ 10 ಗುಂಟೆ ಏನ್ ಹೇಳ್ತಾ ಇದ್ರು?
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದೆ.
ಓಕೆ, ಅದನ್ನ ಅಲ್ಲ, ಅದು ನಿಮ್ಮ
ಒಂದು ನಿಮಿಷ ಬರದೆ
ಅದ್ರಲ್ಲಿ ನಿಮ್ ಪಾತ್ರ ಏನಿಲ್ಲ ಅಂತ ನೀವು
ಮಿಸ್ಸಸ್ ಅವರ
ನನ್ನ ಪಾತ್ರ ನಂದೇನಿದೆ?
ಹೇಳ್ತಾ ಇರೋದು.
ಅಲ್ಲ ನಿಮ್ಮ ಮಿಸ್ಸಸ್ ಅವರ ಅಂದರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್ ಅದು?
ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ. ಹ್ಞೂ,
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ರೆ ಹೇಳಿ. ಇಲ್ಲಿ 14 ಸೆಕೆಂಡ್ ಅವರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ
ಬಟ್ ಡಿನೋಟಿಫಿಕೇಶನ್ ಆಗಿದೆ, ನಿಮ್ಮ ಅತ್ತೆಯವ್ರು ತಗೊಂಡ್ರೆ ಸತ್ಯ, ಬಟ್ ಕಾನೂನಾತ್ಮಕ
ಡಿನೋಟಿಫಿಕೇಶನ್ ಅಲ್ಲಿ ನಿನ್ನೆ ಅವರು ರೆಕಾರ್ಡ್ನೇ ಬಿಡುಗಡೆ ಮಾಡಿಲ್ವಾ?
ಅಲ್ಲ, ಅದು ಅಲ್ಲಿಗೆ ನೀವು ಕಾನೂನಾತ್ಮಕ.
ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ.
ಹ್ಞೂ, ಓಕೆ.
ತನಿಖೆಗಳಾಗಿ ಇದರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿದೆ ಇದು ಅಂತೇಳಿ ಎಲ್ಲ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ. ಅವರು ಅದಕ್ಕೆ ಅದನ್ನು ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ, ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆ.
ಅಂದ್ರೆ ಇದು ಟಾರ್ಗೆಟ್ ಕುಮಾರಸ್ವಾಮಿ ಅಂತನಾ ಅಥವಾ ಏನಿದು ಅಂತ?
ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್, ನಾನೇನು ಎಲ್ಲೂ ಹೋಗಲ್ಲ. ಟಾರ್ಗೆಟ್ ಕುಮಾರಸ್ವಾಮಿ ಎಲ್ಲಿ ಹಿಡಿಬೇಕು, ಇವನ್ನ ಏನು ಮಾಡೋದು ಏನು ಮಾಡೋದು, ಪಾಪ ಒದ್ದಾಡ್ತಾವ್ರೆ.
ಅಲ್ಲ, ಯಾಕೆಂದ್ರೆ ಆರೋಪ ಮಾಡಿರುವ
ಇಷ್ಟು ಸರ್ಕಾರ ಕೈಲಿ ಇಟ್ಕೊಂಡವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರು ಹುಡ್ಕೋಬೇಕೋ ಬೇಡವೋ?
ಯಾಕೆಂದ್ರೆ
ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ BJP ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ನಲ್ಲ, ಹಲವಾರು ವಿಷಯಗಳಲ್ಲಿ ಇರಿಸುಮುರುಸು ಮಾಡಿದ್ನಲ್ಲ, ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ. ನಾನೊಂದು ಎ ಪಾರ್ಟಿ ಅದಂತೂ A2 ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು. ಇದರಲ್ಲಿ ನಾನು ನನ್ನ ಜೀವನದಲ್ಲಿ ಎಂದೂ ಸಹ ಯಡಿಯೂರಪ್ಪನವರು 4 ಕೇಸ್ ಹಾಕ್ಸವ್ರೆ, ಯಡಿಯೂರಪ್ಪನವರು 4 ಕೇಸ್ ಹಾಕ್ಸವ್ರು. ಅದು ಅದೆಂಥದ್ದು ಸಾಯಿ ವೆಂಕಟೇಶ್ವರ ಸಾಯಿ ವೆಂಕಟೇಶ್ವರ ಅಂತಾರಲ್ಲ, ಇವ್ರು ಮಾಡಿದ ಕೇಸಲ್ಲ ಅದು, ಯಡಿಯೂರಪ್ಪನ ಕಾಲದಲ್ಲೇ ಆಗಿರೋ ಕೇಸ್ ಅದು.
ಈ ಕೇಸು ತನಿಖೆ ಮುಗ್ದಿದೆ ಅಲ್ಲಿಗೆ,
ಈ ಕೇಸ್ ತನಿಖೆ ಆಗೋಗಿ ಎಷ್ಟೋ ವರ್ಷ ಆಗಿದೆ, ಹಿಡ್ಕೊಂಡು
ಸರ್
ಎಷ್ಟೋ ವರ್ಷ ಆಗಿದೆ.
ಕೂತವ್ರೆ.
ಸರ್ ಇದು ಇರಪ್ಪ ಸರ್, ಈಗ ಸರ್
ಸರ್, ಅಂದ್ರೆ ಅವರು ನೋಟಿಫಿಕೇಶನ್ ಆಗಿರೋ ಜಾಗದ ನೋಟಿಫಿಕೇಶನ್ ಮಾಡ್ತಾರೆ,
ಒಂದು ನಿಮಿಷ, ನೋಟಿಫಿಕೇಶನ್ ಆಗಿರೋ ಜಾಗಗಳನ್ನು ಖರೀದಿ ಮಾಡಬಾರ್ದು ಅಂತ ಇದೆಯಾ?
ಸರ್ ಈಗ ತನಿಖೆ
ಸಂಪೂರ್ಣವಾಗಿ ಅದು ಎಲ್ಲ ಕೂಡ ಡೆವಲಪ್ ಆಗಿದೆ. ಅದಾದ ನಂತರದಲ್ಲಿ ಅಲ್ಲ
ಎಲ್ಲಿ ಒಂದು ಕೆಲಸ ಮಾಡಿ ಹೋಗ ನೋಡಿ, ಅದು ಎಲ್ಲಿದೆ ಡೆವಲಪ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ? ಈ ಪ್ರಾಪರ್ಟಿ ಡೆವಲಪ್ ಆಗಿದ್ದರೆ ಎಸ್, ನಾನು ಯಾತಿಗೆ ಬೇಕಾದರೂ ಅದನ್ನು ನಂದಿಲ್ಲೇನು ತಪ್ಪಿಲ್ಲ, ನಾನು ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಇದಕ್ಕೆ ನನ್ನ ಸಂಬಂಧ ಇಲ್ಲ, ಅವರು ಅವ್ರು ವೃತ್ತಿ ಮಾಡೋರು ಅವ್ರೇನೋ ಮಾಡ್ಕೊತಾರೆ, ನನಗೇನು ಸಂಬಂಧ ಅಂತ ಹೇಳ್ಬೋದು.
ಸರ್ ಈಗ
ಇಲ್ಲಿ ಪ್ರಶ್ನೆ ಆ ಪ್ರಾಪರ್ಟಿ ಬಗ್ಗೆ ನನ್ನ ಮುಂದೆ ಫೈಲ್ ಬಂದಾಗ ಏನು ಹೇಳಿದ್ದೀನಿ ನಾನು? ಕ್ಲಿಯರ್ ಮಾಡಿ ಕಳಿಸಿದ್ದೀನ? ಅಯ್ಯೋ ಯಡಿಯೂರಪ್ಪ ಸಿದ್ದರಾಮಯ್ಯನವ್ರದ್ದು ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಸೈನ್ ಇಲ್ಲ, ಸೈನ್ ಇಲ್ಲದೆ ಮಾಡ್ಕೊಂಡಿರೋದು ನೀವು. ಈಗ ಸಾಕಮ್ಮಂದು ಸೈನ್ ಹಾಕಿಲ್ವಾ? ಬರುತ್ತೀರಿ ಅದನ್ನೂ ಈಗ ಬಿಡ್ತೀನ ನಾನು? ಯಾಕೆ ಮಾರಾಟ ಮಾಡಿದ್ರಿ ಇವತ್ತು? 30 ಲಕ್ಷ ಸಾಲ ಮಾಡ್ಕೊಂಬಿಟ್ಟಿದ್ದೆ ಚುನಾವಣೆಯಲ್ಲಿ, ಅದಕ್ಕೆ ಮಾರ್ಬಿಟ್ರಂತೆ ಸೈಟ್ನ, ಮನೆ.
ಬಟ್ ಈಗ CM ಹೇಳಿದಾರೆ ನಾನು ತರ್ಸ್ಕೊತಾ ಇದ್ದೀನಿ ಫೈಲ್ನ ನೋಡೋಕ್ಕೆ ಅಂತ.
ಯಾವುದನ್ನ,
ಈ ಫೈಲ್ ಇಲ್ಲ ಸರ್,
ಈ ನಿನ್ನೆ ನಿನ್ನೆ ನಿನ್ನೆ
ಯಾವ ಫೈಲ್ನ?
ನಿನ್ನೆ ಅವ್ರು ಬಿಟ್ಟರಲ್ಲ ಸರ್.
ಇದನ್ನು ನಾನೇ ಬೇಕಾದ್ರೆ ಕೊಡ್ತೀನಿ, ಏನೇನು ಬೇಕು ಹೇಳ್ತಾರೆ ಇದೆಲ್ಲ ಕೊಡ್ತೀನಿ, ಅವರು ತರಿಸ್ಕೊಳ್ಳಿ.
ನಾನು ಫೈಲನ್ನು ನೋಡಿಲ್ಲ, ನೋಡ್ಬಿಟ್ಟು ಇದನ್ನ ಇದು ಫೈಲನ್ನು ನೋಡ್ಬಿಟ್ಟು ವಿಚಾರದ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೇನೆ.
ಯಾವುದನ್ನು? ಅಯ್ಯೋ ತರಿಸ್ಕೊಳ್ಳಿ. ಪಾಪ ಇವೆಲ್ಲ ನೋಡದೆ ಇವೆಂಥದ್ದು ಟಿಪ್ಪಣಿ ಕೊಟ್ಬಿಟ್ಟು ಭಾಷಣ ಮಾಡಿಸಿದ್ರೆ ನೆನ್ನೆ ನಿಮ್ಮ ಸ್ನೇಹಿತರುಗಳ ಮುಂದೆ. ಅದು 4 ಜನ ಮಂತ್ರಿಗಳು,
ಇಲ್ಲ, ಪ್ರಶ್ನೆ
4 ಜನ ಮಂತ್ರಿಗಳು.
ಸರ್ ಈಗ ನೀವು ನಿಮ್ಮ ಅತ್ತೆಯವರು ಅದರಿಂದ ಅದು ಡಿಫೆಂಡ್ ಮಾಡ್ಕೊಂತಾರೆ, ಅವರು ಬಿತ್ತಿದ್ದು.
ಹಾಂ ಹಾಂ ಹಾಂ
ಇಷ್ಟೆಲ್ಲ ಆಗಿ ನಿಮ್ಮನ್ನ ನಿಯೋಜನೆ ಮಾಡಿ ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇರೋದ್ರಿಂದ ನೀವು ಇಲ್ಲ ಡಿಫಾಮೇಷನ್ ಸೂಟ್ ಫೈಲ್ ಮಾಡಬೇಕು, ಇಲ್ಲ ಅಂದ್ರೆ ಅವ್ರಿಗೆ ನೀವು ರೆಕಾರ್ಡ್ಸ್ ತಗೊಂಬಂದು ಡಿಬೇಟ್ ಮಾಡಬೇಕು.
ಹಾಂ. ಈಗ ನೋಡಿ, ಇಲ್ಲಿ ಪ್ರಶ್ನೆ ಇದು ಆಲ್ರೆಡಿ ಲೋಕಾಯುಕ್ತ ಮುಂದೆ ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ. ತನಿಖೆ ಅಂತಲೇ ಅಲ್ಲಿದೆ ಅಲ್ವೇ? ಕಂಪ್ಲೀಟ್ ಅದನ್ನು ಇಡಲಿಲ್ಲ, ಕ್ಲೋಸ್ ಮಾಡಲಿಲ್ಲ, ಇಟ್ಕೊಂಡಿದ್ದಾರೆ. ಇದಕ್ಕೆ ಜೀವ ಕೊಟ್ಕೊಂಡು.
ಕಂಡಿರ್ಬೋದು. ಈಗ ನನ್ನ ಪ್ರಶ್ನೆ, ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ, ಕೊಡ್ತೀನಿ. ನಾನೇನು ಎಲ್ಲೂ ಹೋಗಲ್ಲ, ಕದ್ದು ಯಾರನ್ನೂ ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗಲ್ಲ. ಅಯ್ಯೋ ನನ್ನ ಪರವಾಗಿ ಹೇಳಿಕೆ ಕೊಡ್ರಪ್ಪ, ಅಯ್ಯೋ ನನ್ನ ಪರವಾಗಿ ನೀವೆಲ್ಲ ಹೇಳಿಕೆ ಕೊಡ್ರಿ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯ ಬೇಡ್ಕೊಳ್ಳಲ್ಲ, ದಯನೀಯ ಪರಿಸ್ಥಿತಿ ಒಳಗೆ.
ಅಲ್ಲ, ಹಿಂಗೆ ಕ್ಯಾಬಿನೆಟ್ ದರ್ಜೆ ಸಚಿವರೇ ಹಿಂಗೆ ಬಂದು ಕೂತ್ಬಿಟ್ರೆ ಹೆಂಗೆ ಪ್ರಶ್ನೆಗಳು ಅಂತ.
ನಾನು ಅದನ್ನೇ ಕೇಳೋದು, ಓದಾದರೂ ಸರಿಯಾಗಿ ಇದು ಹೋಗಲಿ ಕಾನೂನು ವ್ಯಾಪ್ತಿಯೊಳಗೆ ಕುಮಾರಸ್ವಾಮಿನ ಹಿಡಿಯೋಕ್ಕಾಯ್ತದ ಇದರಲ್ಲಿ, ಅದಾದರೂ ನೋಡ್ಕೋಬೇಕು. ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ, ಪ್ರಭಾವ ಬೀರಿಲ್ಲ. 2015ರಲ್ಲಾಗಿರೋದು ಕೇಸ್ ಬುಕ್ ಆಗಿರೋದು ಇದು. ಈ ಪ್ರಕರಣ ನಡೆದಿರೋದು 2010ರಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ. ನನ್ನ ಕಾಲದ್ದೇನಿಲ್ಲ ಇಲ್ಲಿ 2007ರದು. ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು, ಮಾಡೋಕ್ಕಾಗಲ್ಲ ಅಂತೇಳಿ, ಅವ್ರಿಗೆ ತೀರ್ಮಾನ ತಗೊಳ್ಳಿ ಅಂತ ಹೇಳಿ. ಮಾಡಬೇಕು, ನಾನು ಸ್ವಂತಕ್ಕೆ ಏನಾದ್ರು ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ. 4 ಡಿನೋಟಿಫಿಕೇಷನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ, ಅದನ್ನು ಕೇಸ್ ಅನುಭವಿಸಿದ್ನಲ್ಲ, ಹಾಕ್ಸಿದ್ರಲ್ಲ ಕೇಸ್ ನನ್ನ ಮೇಲೆ ಡಿನೋಟಿಫಿಕೇಷನ್ ಆದೇಶ ಮಾಡಿದ್ದು.
ಅಲ್ಲಿಗೆ ಇಂಥವೆಲ್ಲ ನೆವರ್ ಎಂಡಿಂಗ್, ಇಂಥವೆ
ಹಾಂ,
ಈ ತರದ್ ಮತ್ತಷ್ಟು ಬರುತ್ತಾ ಅಂತ
ಅಲಿಗೇಷನ್ಸ್ ಎಲ್ಲ ನೆವರ್ ಎಂಡಿಂಗ್,
ಏನು ಇನ್ಯಾವುದೂ ಇಲ್ಲ ನಂದು ಯಾವುದು ಬರೋಕ್ಕೆ
ಅಲ್ಲ, ಈ ತರದ್ ಮತ್ತಷ್ಟು ಹುಡುಕ್ಬೋದಾ ಅಂತ.
ಅಲ್ಲ ನೆವರ್ ಎಂಡಿಂಗ್ ಅಂತ ಕೇಳ್ತಾರೆ ಇಂಥವೆಲ್ಲ.
ಸಾಧ್ಯ ಇಲ್ಲ. ಏನು ಮಾಡಿದ್ರು ಬಿಡಿ, ಇನ್ಯಾವುದೂ ಇಲ್ಲ. ಇವೇ ಇವೊಂದು ಪಾಪ. ಆಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಹೋರಾಟ ಇತ್ತಲ್ಲ, ಆ ಹಿನ್ನೆಲೆಯಲ್ಲಿ ಅವ್ರ ಸರ್ಕಾರದಲ್ಲಿ ತೆಗೆದು ಇವೊಂದು ಕೇಸ್ಗಳು ಹಾಕೊಂಡಿದ್ರು. ಇದನ್ನು ಇವರು ಪಾಪ ತೆಗೆದು ಇದು ಒಂದು ಕೇಸ್ ಹಾಕೊಂಡು ಒದಾಡ್ತಾವ್ರೆ, ಮಾಡ್ಕೊಳ್ಳಿ.
ಬಟ್ 3 ತಿಂಗಳಿಂದ ಸರ್ ಕರ್ನಾಟಕದಲ್ಲಿ ಎಷ್ಟು ಡಿನೋಟಿಫಿಕೇಶನ್ ಆಯಿತೋ, ಬುದ್ಧಿ ಹೊಡ್ಕೊಂಡ್ರೋ ಗೊತ್ತಿಲ್ಲ.
ಹಾಂ, ಅಸಹ್ಯ. ಹಾಂ ಹಾಂ ಹಾಂ,
ಇಡೀ ದೇಶದಲ್ಲಿ ಇಡೀ ಏನು ಪೊಲಿಟಿಷಿಯನ್ಸ್ ಎಲ್ಲ ಭೂಕಳ್ಳರ ಥರ ಪ್ರೊಜೆಕ್ಟ್ ಆಗ್ಬಿಟ್ಟಿದ್ದಾರೆ ಇಡೀ ದೇಶದಲ್ಲಿ.
ಅದರಲ್ಲೇನು ಸಂಶಯ ಇಲ್ಲ. ಇದೇನು ನೋಡಿ, ಇದು ಈ
ಈ ಥರದ್ದು ಬಂದು ಬಂದು
ವಿಷಯದಲ್ಲಿ ನೂರಾರು ಬಾರಿ ಹೇಳಿದ್ದೀನಿ ನಾನು, ನೂರಾರು ಬಾರಿ ಹೇಳಿದ್ದೀನಿ. ಏನಿದೆ ಈ ದೇಶದಲ್ಲಿ ಸತ್ಯನ ನಾನು ಎಲ್ಲ ವಿಷಯ ನೇರವಾಗಿ ಹೇಳಿದ್ದೀನಿ. ನಾನಂತೂ ಹರಿಶ್ಚಂದ್ರ ಅಂತ ಹೇಳಿಲ್ಲ, ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ. ಚುನಾವಣೆ ಎಸ್ ಬೇಡಿದ್ದೀನಿ, ಚುನಾವಣೆ ನಡೆಸಬೇಕಾದ್ರೆ, ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದು ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ. ಇದು ನಾನು ನಡ್ಕೊಂಬಂದಿರ್ತಕ್ಕಂಥದ್ದು. ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ, ಗೌರವನೂ ಕೊಡಲ್ಲ.
ಕಂದಾಯ ಸಚಿವರ ಡಾಕ್ಯುಮೆಂಟ್ ಬರ್ತಾ ಇದೆ ಸರ್.
ಸರ್ ಈಗ
ಅಲ್ಲ ಸರ್,
ಹಾಂ,
ಕಂದಾಯ ಸಚಿವರ ಡಾಕ್ಯುಮೆಂಟ್,
ಇದಕ್ಕೆ ಯಾವ ರೀತಿಯಾಗಿ ತಿರುಗೇಟ್ ಕೊಡ್ತೀರಾ ಅಂತ ಸರ್?
ತರಣ ನೋಡಿ, ಇವರು ಯಾವ ಥರದ ಪ್ರತಿನಿತ್ಯ ನಡೆಸ್ತವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ.
ಕಂದಾಯ ಸಚಿವರು.
15 ತಿಂಗಳೇನು ಜನಗಳ ಕೆಲಸ ಮಾಡ್ತಾ ಇದ್ದಾರಾ?
ಹಾಂ, ಯಾಕಂದ್ರೆ ಕಂದಾಯ ಸಚಿವ, ಕಂದಾಯ ಇಲಾಖೆಯಲ್ಲಿ ಏನು ನಡೆದಿದೆ ಅಂದ್ರಿ?
ಹಾಂ, ಇದು ಈಗಾಗಲೇ ಬಿ ರಿಪೋರ್ಟು ಹಾಕಿದ್ರು.
ಹಾಂ
ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಿದ್ರು ಈ ಕೇಸಲ್ಲಿ. ಬಿ ರಿಪೋರ್ಟು ಆಗೋಗಿದೆ, 15 ಸ್ಲಿಪ್ ಕೊಡ್ತಾವ್ರೆ ಇಲ್ಲಿ.
ಈಗ
ಇದು ಹೆಂಗಿದೆ ಅಂದರೆ, ಇದು ನೋಡಿದಾಗ ಇದೆಂಥದ್ದು ಇದೆಯಲ್ಲ ಇವ್ರದ್ದು ನೆನ್ನೆ ಇದೆಲ್ಲ ಓದಿದ್ರನ್ನ ನೀವು, ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ, ಯಡಿಯೂರಪ್ಪನವ್ರಿಗೆ ಏನು ಹೇಳಬೇಕು ಇದೆಲ್ಲ ಏನು ಹೇಳಿದೆ ಅಂಥದ್ದು ಕ್ರೊನಾಲಜಿ ಆಫ್ the ಸ್ಕ್ಯಾಂಡಲ್ಲು ಓಲಿ 16 ಹಾಂ,
ಯಾರೋ ನಿಮ್ಮ ಸ್ನೇಹಿತರೆ ಬರ್ಕೊಟ್ಟಂಗ ಅವ್ರೆ.
ಸ್ನೇಹಿತರು ಯಾರೋ ಬರ್ಕೊಟ್ಟಂಗವ್ರೆ.
ನನ್ನ ಸ್ನೇಹಿತರಲ್ಲ, ಸಿದ್ದರಾಮಯ್ಯನವ್ರನಿಗೆ ಸಿಕ್ಸವ್ರಲ್ಲ,
ಮಾಜಿ ಸ್ನೇಹಿತರು ಇರ್ಬೇಕೇನೋ, ಮಾಜಿ ಸ್ನೇಹಿತರು.
ಅಲ್ಲಲ್ಲ, ಅವ್ರ ಹಿಂದೆ ಮುಂದೆ ಅವರಲ್ಲ, ಅವ್ರು ಹಿತಶತ್ರುಗಳು. ಸಿದ್ದರಾಮಯ್ಯವ್ರದ್ದು ಈ ಕೇಸಲ್ಲಿ ಅದೆಂತೂ 14 ಸೈಟ್ ಕತೆ ಸಿಕ್ಸವ್ರಲ್ಲ ಈಗ, ಆ ಥರದಾರೆ ಇದು ಬರೆದಿರೋದು.
ಸರಿಗ
ಇದು ಅವರೇ ಸಿಗಾಕತ್ತೇವೆ, ನಾನು ಸಿಗಾಕಲ್ಲ.
ಅಲ್ಲ, ನೀವು ಓದ್ತಾ ಇರೋದು ನೋಡಿದ್ರೆ ಸಾಮಾಜಿಕ ನಾಟಕದಲ್ಲಿ ಡೈಲಾಗ್ ಬರ್ಕೊಡ್ತಾರಲ್ಲ, ಹಿಂಗೆ ಹೇಳ್ಬೇಕಂತ.
ಸರಿಗ ಸರ್
ಅದು ನೋಡೋದು ಹಂಗೆ ಇದೆ ಇದು.
ಸರಿಗ
ಅದೇಂದ್ರೆ ಟೂಲ್ ಕಿಟ್ ಅಂತಾರಂತಲ್ಲ, ಟೂಲ್ ಕಿಟ್ ಇದು ಕತೆ ಇದು.
ಟೂಲ್ ಕಿಟ್. ಹಾಂ
ಸರಿಗ ಆರೋಪ
ಆ ಮಟ್ಟಿಗೆ ಇಳಿದೋಗವ್ರೆ ಕೃಷ್ಣ ಬೈರೇಗೌಡ ಅದೇ ಎಲ್ಲರದ್ದು ಕಿಡಿದು, ದಿನೇಶ್ ಗುಂಡೂರಾವು, ಸಂತೋಷ್ ಲಾಡು, ಓಹ್ ಏನು
ಸರಿಗ ರಾಜಕಾರಣಿಗಳ ಈ ಆರೋಪ ಪ್ರತ್ಯಾರೋಪ ಇದರಿಂದನೇ ಯಾವುದೇ ಅಭಿವೃದ್ಧಿ ಕ್ಷೇತ್ರದಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿ
ನೋಡಿ. ನಾನು ಕರ್ನಾಟಕ ರಾಜ್ಯದ ಜನತೆಗೆ ಮನವಿ ಮಾಡೋದು, ಇವತ್ತು ಒಂದು ರಾಜ್ಯದ ಒಂದು ಆಡಳಿತದ ಬಗ್ಗೆ ಇನ್ನೊಂದು ಗೌರವ ಇತ್ತು. ಆ ಗೌರವ ಇವತ್ತು ಹೋಗ್ತಕ್ಕಂಥ ವಾತಾವರಣ ಯಾವ್ಯಾವ ರೀತಿ ನಿರ್ಮಾಣ ಆಗಿದೆ ತೀರ್ಮಾನ ನೀವು ಮಾಡ್ಕೊಳ್ಳಿ. ನಾನು ನಾಡಿನ ಜನತೆಗೆ ಹೇಳ್ತೇನೆ, ಅತ್ಯುತ್ತಮವಾದಂಥ ರಾಜ್ಯ ಅಂತಕ್ಕಂಥ ಹೆಸರಿದ್ದಿದ್ದು ಇವತ್ತು ಈ ಪರಿಸ್ಥಿತಿಗೆ ಇವತ್ತಿನ ರಾಜಕಾರಣಿಗಳು ತರ್ತಾ ಇದ್ದೇವೆ. ಎಂತೆಂಥ ಇಶ್ಯೂಗಳು ಬರ್ತಾ ಇದೆ ಈಗ, ಇದು ಅಸಹ್ಯ ಆಗೋದಿಲ್ವ? ಯಾರೋ ಬೀದಿಲಿ ನಾಳೆ ಬೆಳಗ್ಗೆ ನಿಮ್ಮ ಮೇಲೆ ಯಾರಾದರೂ ಒಬ್ಬರು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಇದೆಲ್ಲ ರೋಡಲ್ಲಿ ಹೋಯ್ತಾ ಇದ್ದೆ ಹಿಡ್ಕೊಂಬಿಟ್ಟ ಎಳೆದ್ಬಿಟ್ಟ ಅಂತೇಳಿ ತಗೊಂಡೋಗಿ ಲಾಕಪ್ ಹಾಕೋದು ಏನು ಮಾಡ್ತೀರಿ? ಇದೇನು ಪೊಲೀಸ್ ಇಲಾಖೆನಾ?
ಸರ್, ಈಗ ಅದೇ ವಿಚಾರದಲ್ಲಿ ಬರ್ತಾ ಇರೋದು SIT ರಚನೆ ಮಾಡಬೇಕು ಅಂತ
ದ್ವೇಷದ ರಾಜಕಾರಣ ಅಂತಿದೆ, ದ್ವೇಷದ ರಾಜಕಾರಣ.
ನಾನು ನೋಡಿ SIT ಬಗ್ಗೆ ರಚನೆ ಆದ ದಿವಸಲೇ ಮೊದಲೇ ನಾನು ಹೇಳಿದ್ದೇನೆ, ಮೊದಲನೇ ಬಾರಿಗೆ ನಾನೇ ಹೇಳ್ದವನು, ಯಾರೂ ಹೇಳಿಲ್ಲ.
ಮುನಿರತ್ನ
ಇದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಅಥಾರಿಟಿ, ಇನ್ನೊಂದು ಶಿವಕುಮಾರಂದು ಅಂತ ಹೇಳಿದ್ದೆ. ಇದು ಅದು ಹೊರತುಪಡಿಸಿ ಈ SITಗಳು, SSIT, ಈ SITಗಳು ಅವ್ರು ಏನು ಹೇಳ್ತಾರೆ, ಗುಲಾಮ್ಗಿರಿ ಮಾಡ್ಕೊಂಡು ಅವರೇ.
SSIT
ಇದಕ್ಕೂ ಬೇಕಾದ್ರೆ ನಾಳೆ ಬೆಳಗ್ಗೆ ನನ್ನ ಮೇಲೆ ಕೇಸ್ ಹಾಕಬಹುದು ಬೇಕಾದ್ರೆ.
ಅಲ್ಲ, ಈಗ ಯಾಕಂದ್ರೆ ಅಲ್ಲಲ್ಲ
ಅಲ್ಲ, ತಪ್ಪು ತಿಳ್ಕೋಬೇಡಿ. ಶೋಭಾ ಕರಂದ್ಲಾಜೆ ಮೇಲೆ ನಾನು ನಿನ್ನೆ ನಾಗಮಂಗಲಕ್ಕೆ ಹೋದಾಗ FIR ನೋಡಿದೆ, ಕಂಪ್ಲೇಂಟ್ ಕೊಟ್ಟಿರೋನು ಯಾವನು?
ಇಂಟೆಲಿಜೆನ್ಸ್
ಗುಪ್ತಚರ ಇಲಾಖೆಯನು. ಗುಪ್ತಚರ ಇಲಾಖೆಯನ್ನು ಅಲ್ಲಿ ಮಾಹಿತಿ ಸಂಗ್ರಹ ಮಾಡೋಕೆ ಇಟ್ಟವರಂತೆ. ಅವನು ಶೋಭಾ ಕರಂದ್ಲಾಜೆ ಮೇಲೆ ಗುಪ್ತಚರ ಇಲಾಖೆ ಮಾಹಿತಿ ಕೊಡೋನು, ಅದು ಎಂಥದೋ ಅಲ್ಲೆಲ್ಲ ಗಲಭೆ ಹುಟ್ಟಾಕೋದಕ್ಕೆ ಅದೇನೋ ಮಾಡ್ತಾವ್ರೆ, ಅದು ಮಾಡ್ತಾವ್ರೆ, ಇದು ಮಾಡ್ತಾವ್ರೆ ಅಂತೇಳಿ ಮೆಸೇಜ್ ಕೊಟ್ಬಿಟ್ಟಂತೆ. ಅದಕ್ಕೀಗ ಅವ್ರ ಮೇಲೆ FIR. ಆ ಗುಪ್ತಚರ ಇಲಾಖೆಯನ್ನು ಮೊದಲೇ ಅಲ್ಲಿ ಇಟ್ಟಿದ್ರಲ್ಲ, ಗಣೇಶನ ವಿಸರ್ಜನೆ ಮಾಡೋ ದಿವಸ ಅವನಿಗೆ ಆ ಮಾಹಿತಿಗಳು ಇರಲಿಲ್ವಾ? ಇವತ್ತು ಪೆಟ್ರೋಲ್ ಬಂಪ್ ಎಸಿತಾರೆ, ಕಲ್ಲು ಎಸಿತಾರೆ ಅಂತ ಮಾಹಿತಿ ಇರಲಿಲ್ವಾ? ಇದು ಏನಿದು ಇದು ಕತೆ ಇದು
ಅಲ್ಲಲ್ಲ ಮುನಿರತ್ನ ಅವರ ವಿಚಾರದಲ್ಲಿ ಇವತ್ತು SIT ಮಾಡಬೇಕು ಅಂತ ಕೃಷ್ಣ ಬೈರೇಗೌಡ ಟೀಮ್ ಮನವಿ ಕೊಟ್ಟಿದೆ.
ನೋಡಿ. ನಾನು ಇಂಡಿವಿಜುವಲ್ ಹೆಸರುಗಳ ಬಗ್ಗೆ ಚರ್ಚೆ ಮಾಡಲ್ಲ, ನನಗೆ ಅದು ಬೇಕಿಲ್ಲ.
ಅಲ್ಲಲ್ಲ, ಈಗ ನಾನು ಕೃಷ್ಣ ಬೈರೇಗೌಡ ಟೀಮ್ ಮನವಿ ಕೊಟ್ಟಿದೆ.
ಈಗ ಪಾಪ ನಮ್ಮ ಒಕ್ಕಲಿಗರ ಸಮಾಜದ ಮೇಲೆ ಪಾಪ ಏನು ಸ್ವಾಭಿಮಾನ ಉಕ್ಕಿ ಹರಿತಾ ಇದೆ ಅಲ್ವೇ?
ಹೌದು
ಇವತ್ತು ನಡೀತಾ ಇದೆಯಲ್ಲ
ಸರ್, ಇದನ್ನೆಲ್ಲ ಬಿಟ್ಟಾಕಿ ಸರ್.
ಅದು ಯಾವ್ದು ನಾನು ಹೇಳಿ ಬ್ರದರ್.
ಸರ್, BEML ಭಾಳಷ್ಟು ಜನ ಅಸೋಸಿಯೇಷನ್ ಅವರು ಇಡೀ ದೇಶದಲ್ಲಿರೋ 11 BEML ಅವರು ಪ್ರೈವೇಟೈಸೇಷನ್ ಮಾಡಿಬಿಡ್ತಾರೆ ನಮಗೆ ಗೌರ್ಮೆಂಟು ಅಂತ ಒಂದಿದೆ.
ಹಾಂ,
ಎರಡನೇ ಪ್ರಶ್ನೆ ಏನಂತಂದ್ರೆ, ಕೇಂದ್ರ ಸರ್ಕಾರದ ಇಂಡಸ್ಟ್ರೀಸ್ ಏನಿದೆ ಆ ಲ್ಯಾಂಡ್ನ ಭಾಳಷ್ಟು ಜನ ಎನ್ಕ್ರೋಚ್ಮೆಂಟ್ ಮಾಡ್ಕೊಳ್ತಾರೆ, ಇನ್ಕ್ಲೂಡ್ BEML ಸೇರಿ. ಇನ್ನೊಂದು BEML ಪರಿಸ್ಥಿತಿ ಏನಿದೆ ಸರ್?
BA ನನಗೆ ಬರುತ್ತೆ. ನಾನು ಕೇಂದ್ರದಲ್ಲಿ ಮಂತ್ರಿ ಆದಮೇಲೆ ಆದಷ್ಟು ಇವತ್ತು ಯಾವ PSU ಯೂನಿಟ್ಗಳಿದೆ ಕ್ಲೋಸ್ ಆಗಿಬಿಟ್ಟಿದ್ದಾವೆ, ಅದಕ್ಕೆ ಒಂದು ಲೈಫ್ ಕೊಡಬೇಕು ಅಂತೇಳಿ ಶ್ರಮ ಆಗ್ತಾಯಿದ್ದೇನೆ. ಆ ಇಶ್ಯೂನಲ್ಲಿ ನಾನು ಪ್ರಾಮಾಣಿಕವಾಗಿ ಹೇಳೋದು, ಈಗ RINLದೆ ಭಾಳ ದೊಡ್ಡ ಸವಾಲು ಅದು. ಇವತ್ತು ಅದನ್ನು ಉಳಿಸ್ಬೇಕು ಅಂತ ಹೇಳಿ ಯಾವ ರೀತಿ ಅದು ನನ್ನ ಇಲಾಖೆಗೆ ಬರುತ್ತೆ. ಈಗ HMT ಒಂದು ಕಾಲದಲ್ಲಿ ಸಾವಿರಾರು ಜನ ಅನ್ನ ಹಾಕಿರೋ ಸಂಸ್ಥೆ ಅದು, ಅದು ನಿಲ್ಲಿಸಿದ್ದಾರೆ ಒಂದು 10 ವರ್ಷದಿಂದ. ಅದಕ್ಕೇನು ಮಾಡಬೇಕು ಅಂತ ಒದ್ದಾಡ್ತಾ ಇದ್ದೀನಿ. ನನ್ನ ಒಂದು ಕನ್ಸರ್ನ್ ಇರ್ತಕ್ಕಂಥದ್ದು, ಇವತ್ತು ಕೇಂದ್ರದಲ್ಲಿ ಏನು ಮಂತ್ರಿ ಆಗಿದ್ದೇನೆ, ರಾಜ್ಯದಲ್ಲಿರೋದಿರಲಿ ದೇಶದಲ್ಲಿರಲಿ. ಯಾತಕ್ಕೆ ನಾನು ಮೊನ್ನೆ ಛತ್ತೀಸ್ಗಢಕ್ಕೆ ಹೋದೆ, 2 ದಿನ ಪ್ರವಾಸ ಮಾಡಿದೆ. ಈಗ ನಾನು ಈಗ ಹೊರಡ್ತಾ ಇರೋದು ನಾಗಾಲ್ಯಾಂಡು, ಅಸ್ಸಾಮು, ಅರುಣಾಚಲ್ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ. ಈಗ 3 ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ 4 ದಿನ. ಅಲ್ಲಿ ನಮ್ಮದು ಒಂದು ಸಿಮೆಂಟ್ ಇಂಡಸ್ಟ್ರಿ ಇದೆ, ಹೆವಿ ಇಂಡಸ್ಟ್ರಿ ಅದು ಎಲ್ಲ ಒಂದು ಕಡೆ ಅದನ್ನು ಕ್ಲೋಸ್ ಮಾಡಿದ್ದಾರೆ. ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಓಪನ್ ಮಾಡಿಸ್ಬೇಕು ಅನ್ನೋದು ಒಂದೇ ಅಲ್ಲ, ಇನ್ನೂ ಹಲವಾರು ರೀತಿಯ ಒಂದು ಡೆವಲಪ್ಮೆಂಟ್ಗೆ ಏನು ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಟೈಮ್ಗಳು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ಛತ್ತೀಸ್ಗಢ ಹೋದೆ, ಅಲ್ಲಿ ಬಡತನ ಏನಿದೆ ನೋಡಿ ಬಂದೆ. ಅಲ್ಲಿ ಬಡತನಗಳು ಎಲ್ಲ ನೋಡಿದಾಗ ನಮ್ಮಲ್ಲಿ 1000 ಟೈಮ್ ಬೆಟ್ರು ಅಂತ ಅನ್ನಿಸ್ತು ನನಗೆ.
ಸರ್, 300 ಜನ ವಾರ್ಡನ್ ಪೋಸ್ಟ್ಗೆ 6 ಲಕ್ಷ ಜನ ಅಪ್ಲೈ ಮಾಡೋರು
ಆದರೆ ನಮ್ಮ ರಾಜ್ಯವನ್ನು ಈಗ ಹೋಗ್ತಿರೋ ಮಾರ್ಗದಲ್ಲಿ ಅದಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಮುಗಿಸ್ಲಿಕ್ಕೆ ಹೊರಟಿದ್ದಕ್ಕಂಥದ್ದು ಇವತ್ತು ನೋಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಏನಾದರೂ ಈಗೇನೋ ನಡೀತಾವಲ್ಲ SIT ಸರ್ಕಾರ ಇದು ಬಿಟ್ಟು ಏನಾದರೂ ಕೆಲಸ ಮಾಡ್ತಾವ್ರ ಇವರು? ಈ ಸರ್ಕಾರದಿಂದ ಏನಾದರೂ ರಾಜ್ಯದ ಅಭಿವೃದ್ಧಿ ಪೂರಕವಾದ ಕೆಲಸ ನಡೀತಾ ಇದೆಯಾ? ಏನು ಅಭಿವೃದ್ಧಿ ಇದೆ? ಏನು ಕೇಳಬೇಡಿ.
ಸರ್. HMT ಏನಾರು ಆಯ್ತು
ನಾನು ಅದು ಭಾಳ ಇನ್ನೂ ಶ್ರಮ ಇದೆ ಬ್ರದರ್. ಅದು ಕೇಂದ್ರದಲ್ಲಿ ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿಬಿಟ್ಟಿದೆ. ಆದರೆ ಅದನ್ನು ಯಾವ ರೀತಿ, ಯಾಕೆಂದರೆ ನೀವು ಹೇಳಿದ್ರಿ HMTನಲ್ಲೂ ಸಹ ಸುಮಾರು 3,000ಕ್ಕೂ ಹೆಚ್ಚಿನ ಭೂಮಿ ಇದೆ, 3,000 ಎಕರೆಗಿಂತ. ಅದನ್ನು ಮೊದಲು ಈಗಾಗಲೇ ಕೆಲವರು ಒಂದು 100-150 ಎಕರೆ ಎನ್ಕ್ರೋಚ್ಮೆಂಟ್ ಆಗೋಗಿದೆ. ಅದನ್ನು ಯಾವ ರೀತಿ ಸೇವ್ ಮಾಡಬೇಕು, ಪ್ಲಸ್ ಅಲ್ಲಿ ಏನು ಮತ್ತೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿ ಆ ಸಂಸ್ಥೆಗಳಿಗೆ ಜೀವ ಕೊಡಬೇಕು ಹೊಸದಾಗಿ, ಅದಕ್ಕೆ ಈಗ ಒಂದು ವರ್ಕಿಂಗ್ ಪ್ಲ್ಯಾನ್ ರೆಡಿ ಮಾಡ್ತಾಯಿದ್ದೀವಿ. ಇದು ನಡೀತಾ ಇದೆ ಬ್ರದರ್.
Thank you sir.
ಏನು ಹೆದರಬೇಕಾಗಿಲ್ಲ ಬ್ರದರ್. ಯಾಕೆಂದರೆ ಭಾಳ ಜನ ನನ್ನ ಸ್ನೇಹಿತರೇ ಇದ್ದೀರಿ, ಏನಪ್ಪ ಕುಮಾರಣ್ಣಗೆ ಏನಾಗ್ಬಿಡ್ತದೆ ಅಂತೇಳಿ. ಏನೂ ಆಗಲ್ಲ. ಬಂದು ನಾಡಿದ್ದು 24ನೇ ತಾರೀಕು ಬೆಂಗಳೂರಿನಲ್ಲಿ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡೆ ಮಾತಾಡಿದ್ದು, ಎಲ್ಲೋ ಕದ್ದು ಹೋಗಲ್ಲ ಪಾಪ ಸ್ನೇಹಿತರುಗಳಿಗೆ ಹೇಳಿ, ಏನೋ ಟಿವಿಲಿ ಏನೋ ಹೇಳ್ತಾವ್ರಲ್ಲ ದಿವಸ, ಎಲ್ಲೋ ಹೋಗಲ್ಲಪ್ಪ ಬರ್ತಾರೆ ಅಂತ ಅಂದ್ಬಿಟ್ಟು ಹೇಳಿ. Thank you brother.